ಇಂದು ಜುಲೈ 3ನೇ ತಾರೀಕು. ಇಂದು ಈ ಟುಡೇ is ಅವರ್ಸ್ದಲ್ಲಿರುವಂತಹ ಈ ಅಪೂರ್ವವಾದ ಒಂದು ಶ್ರೇಷ್ಠವಾದ ಒಂದು ಉತ್ತಮವಾದ ಬರಹ, ಇಂಗ್ಲೀಷ್ ಓದು, ನಂತರ ಕನ್ನಡದ. Mothers are sculptors, Mothers are sculptors ಅನ್ನುವಂಥ ಶಿರೋನಾಮೆ ಇದು. What is more noble, asks John Chrysostom, than to form the minds of youth? He who fashions the morals of children performs a task, in my judgment, more sublime that of any painter or sculptor. In a similar vein, Frederick Shannon praises as the greatest of all artists mothers who fashion the character of their own children, of their children. No blocks of marble, he says, do they round into statues. No canvases do they adorn with glowing colors. No books do they write with scholarly taste. No music do they compose with sweet strains. No platform do they occupy with persuasive speech. Yet they do all these things and more because they are God's disciples of the unexplored and unexpressed. Abba. Sculptors, they chisel the veined marble of flesh and blood into living, breathing human statues. Artists, they paint the colors of righteousness on undying souls. Authors, they write the literature of godliness on the hearts of their sons.
And musicians, they sing the white song of chastity into the souls of their daughters. Orators, their lives speak so eloquently of the invisible things of God that after quitting the world, they, being dead, speak on from the high places of eternity. ಓಹೋ, ಎಂಥ ಅದ್ಭುತವಾದ ಬರಹ ಇದು! ಯಾರ ಬಗ್ಗೆ? ಯಾರ ಬಗ್ಗೆ ಇದು? ಯಾರ ಬಗ್ಗೆ? ಮದರ್ಸ್, ತಾಯಂದಿರ ಬಗ್ಗೆ. ಮದರ್ಸ್, ತಾಯಂದಿರ ಬಗ್ಗೆ ಒಂದು ಅದ್ಭುತವಾದ ಲೇಖನ. Mothers are sculptors ಅಂತಂದಾರೆ ಇವರು. ನಾನು ಮದರ್ಸ್ ಆರ್ ಅಪೂರ್ವ ವ್ಯಕ್ತಿತ್ವ, ಮದರ್ಸ್ ತಾಯಂದಿರ ಅಪೂರ್ವ ವ್ಯಕ್ತಿತ್ವ ಎಲ್ಲ ಚಿತ್ರಣಗೊಂಡದ ಅಂತ. ಒಬ್ಬ ಮಹಾನ್ ಒಬ್ಬ ಪುರುಷ ಒಂದು ಪ್ರಶ್ನೆ ಕೇಳ್ತಾನೆ, ಜಾನ್ ಕ್ರಿಸೋಸ್ಟೋಮ್ ಅನ್ನುವಂಥ, ಯಾವುದು ಹೆಚ್ಚು ಶ್ರೇಷ್ಠವಾದದ್ದು? ತರುಣರ ಮನಸ್ಸು ಬುದ್ಧಿಗಳನ್ನು ರಚಿಸುವುದೇ ಇದಕ್ಕಿಂತ ಇನ್ನಾವುದಾವುದೇ? ಅಂದರೆ ಮಕ್ಕಳ ಮನಸ್ಸು ಬುದ್ಧಿಗಳನ್ನು ಶ್ರೇಷ್ಠವಾಗಿ ಮಾಡುವವರು ಯಾರು? ತಾಯಿ. ಯಾರು ಮಕ್ಕಳ ನೈತಿಕತೆಯನ್ನು ಮಾದರಿಯಾಗಿಸುವ ಸುಕಾರ್ಯವನ್ನು ಕೈಗೊಳ್ಳುತ್ತಾರೆ? ತಾಯಿ. ಅವರು ನನ್ನ ದೃಷ್ಟಿಯಲ್ಲಿ ಹೆಚ್ಚು ಧನ್ಯರು. ಆ ಯಾವುದೇ ಶ್ರೇಷ್ಠವಾದ ವರ್ಣಚಿತ್ರಗಳಿಗಿಂತ, ಶಿಲ್ಪಕಲೆಗಳಿಂತ. ಅದ್ಭುತವಾದ ಬರಹ. ಇನ್ನು ಇನ್ನೋರ್ವ ಮಹಾಪುರುಷ ಫ್ರೆಡ್ರಿಕ್ ಶಾನೋನ್, ಅವನ ಹೊಗಳಿಕೆ ಎಷ್ಟೊಂದು ಅದ್ಭುತವಾಗಿದೆ ನೋಡ್ರಿ. ಅವ ಹೇಳ್ತಾನೆ, ಎಲ್ಲ ಕಲಾಕಾರಗಳಲ್ಲಿ ಶ್ರೇಷ್ಠಳು ತಾಯಿ. ತಾಯಿನ ಶ್ರೇಷ್ಠ ಕಲಾಕಾರಗಳು, ಆಕೆಯೇ ಶ್ರೇಷ್ಠ ಕಲಾಕಾರಗಳು. ತಾಯಂದಿರು ತಮ್ಮ ಗುಣಗಳನ್ನು, ತಮ್ಮ ಮಕ್ಕಳ ಗುಣಗಳನ್ನು ಮಾದರಿಯನ್ನಾಗಿ ಮಾಡ್ತಾರಂತ. ತಾಯಂದಿರು ಮಕ್ಕಳ ಗುಣಗಳನ್ನು ಮಾದರಿಯನ್ನಾಗಿ ಮಾಡುವಲ್ಲಿ ತಾಯಂದಿರ ಪಾತ್ರ ಅಮೋಘವಾಗಿರ್ತದಂತ. ಹೆಂಗಂತ ಹೇಳ್ತಾನೆ ನೋಡ್ರಿ. ಒಂದು ಸಂಗಮರಿಯ ಕಲ್ಲು, ಅದು ದುಂಡಾದ ಮೂರ್ತಿ, ಚಂದಾದ ಮೂರ್ತಿಯಾಗಬಲ್ಲದೆ ಶಿಲ್ಪಿಯ ಕುಶಲತೆ ಇಲ್ಲದೆ? ಇಲ್ಲದೆ, ಹೌದಲ್ಲ? ಹಾಗೆ ಆ ಕ್ಯಾನ್ವಾಸು, ಅದರ ಮೇಲೆ ಪ್ರಕಾಶಿಸುವ ಬಣ್ಣಗಳು ಅಲಂಕಾರ ಪಡೆಯಬಲ್ಲವೇ ವರ್ಣಚಿತ್ರಕಾರನ ಕೌಶಲ್ಯವಿಲ್ಲದೆ?
ಆ ಗ್ರಂಥಗಳ ರಚನೆ, ಆ ಪಾಂಡಿತ್ಯಪೂರ್ಣ ಬರಹ ವಿದ್ವಾಂಸನಿಂದ ಮಾತ್ರ ಸಾಧ್ಯವಲ್ಲವೇ? ಸುಮಧುರವಾದ ಸಂಗೀತದ ಹಾಡುಗಳ ರಚನೆ ಆ ಸಂಗೀತ ಇರಬಲ್ಲದೆ ನುರಿತ ಸಂಗೀತಜ್ಞನಿಂದ? ಮನವೊಲಿಸುವ ಭಾಷಣವಿಲ್ಲದೆ ಆ ವೇದಿಕೆ ಶೋಭಿಸುವುದೇ ಉತ್ತಮ ಭಾಷಣಕಾರನಿಂದ? ಇವೆಲ್ಲವೂ ಹಾಗಿದ್ದರೂ ಇವೆಲ್ಲವುಗಳನ್ನು ಒಳಗೊಂಡಂತೆ, ಇವೆಲ್ಲವುಗಳು ಒಳಗೆ ಇರಿಸಿಕೊಂಡಂತೆ ಆ ತಾಯಂದಿರು ಇವುಗಳಿಗಿಂತ ಹೆಚ್ಚಾಗಿ ತಮ್ಮ ಮಕ್ಕಳಿಗಾಗಿ ಮಾಡುತ್ತಾರೆ ಎನ್ನುತ್ತಾರೆ. ಅಬ್ಬ! ಏಕೆಂದರೆ ಈ ತಾಯಂದಿರು ಅವರನ್ನು ಹುಡುಕಬೇಕಾಗಿಲ್ಲ, ಅವರನ್ನು ನಾವು ಪ್ರಸಿದ್ಧಿ ಮಾಡಿ ಅಲ್ಲೇ ಇಲ್ಲೇ ನೋಡಬೇಕಾಗಿಲ್ಲ, ಅವರನ್ನು ಹೀಗಿದ್ದ ಹೇಳಬೇಕಾಗಿಲ್ಲ. ಎಲ್ಲರೂ ಹಾಗೆ ಇರ್ತಾರೆ. ಯಾಕಂದ್ರೆ ಅವರು ದೇವರ ಶಿಷ್ಯಂದರು, ದೇವರ ಅನುಗ್ರಹ ಪಡೆದು ತಾಯಿ ಆಗಿರ್ತಾರೆ. ದೇವರ ಅನುಗ್ರಹ ಪಡೆದು ತಾಯಿಯಾಗಿರ್ತಾರೆ. ಮುಂದುವರಿಸುತ್ತಾ ಎಷ್ಟೊಂದು ಅದ್ಭುತವಾದ ಮಾತುಗಳುಂಟು ನೋಡಿರಿ. ಈ ದೇಹದ ನರತಂತುಗಳು, ಮಾಂಸ ಅನ್ನೋದೊಂದು ಸಂಗಮರಿ ಕಲ್ಲ, ರಕ್ತ ಹರಿಯುತ್ತಿರುವ ಅಂತಲ್ಲೇ ಉಸಿರಾಡಿಸುತ್ತಿರುವ ಈ ದೇಹದಲ್ಲಿ ಮಾನವ ಮೂರ್ತಿಗಳನ್ನು ಕಡೆಯುವರು, ಕಟೆಯುವವರು ಯಾರು? ತಾಯಂದಿರು. ಎರಡನೇದ್ದು, ಈ ತಾಯಂದಿರು ವರ್ಣಚಿತ್ರಕಾರರೂ ಹೌದು. ಹೆಂಗೆ? ಇಲ್ಲಿ ಸದಾಚಾರದ ಬಣ್ಣಗಳನ್ನು ಅವು ಶಾಶ್ವತವಾದ ಆ ಮಕ್ಕಳ ಆತ್ಮಗಳಲ್ಲಿ, ಹೃದಯಗಳಲ್ಲಿ ಬಣ್ಣಗಳಿಂದ ಚಿತ್ರೀಕರಿಸಿರ್ತಾರಂತ ತಾಯಂದಿರು. ಇನ್ನು ಮೂರನೇದ್ದು, ತಮ್ಮ ಗಂಡು ಮಕ್ಕಳನ್ನು ತಗೋತಾರೆ. ಮುಂಚೆ ಗಂಡು ಮಕ್ಕಳ ಹೃದಯಗಳಲ್ಲಿ ಆ ಲೇಖಕರು ದೈವಭಕ್ತಿಯ ಸಾಹಿತ್ಯವನ್ನು ಬರೀತಾರಂತೆ ಆ ತಾಯಂದಿರು. ಇನ್ನು ಹೆಣ್ಣು ಮಕ್ಕಳ ಆತ್ಮಗಳಲ್ಲಿ ಪವಿತ್ರತೆಯ ಶುಭ್ರವಾದ ಪರಿಶುದ್ಧತೆಯ ಸಂಗೀತಮಯ ಹಾಡುಗಳನ್ನು ಹಾಡ್ತಾರಂತೆ ಆ ತಾಯಂದಿರು. ಎಷ್ಟೊಂದು ಸುಂದರವಾದ ಮಾತುಗಳಿವೆ ನೋಡ್ರಿ. ಇನ್ನು ಆ ಭಾಷಣಕಾರರು ಅವರೇನು ಮಾಡ್ತಾರೆ? ತಮ್ಮ ಮಾತುಗಳನ್ನು ಎಷ್ಟೊಂದು ನಿರರ್ಗಳವಾಗಿ, ಅಗೋಚರವಾಗಿ ಅವು ದೇವರ ನುಡಿಗಳೇ ಅಂತ ಭಾಷಣ ಮಾಡ್ತಾರಂತೆ. ಯಾರು ಭಾಷಣ? ಆ ಭಾಷಣಕಾರ ಯಾರು ಅಂದ್ರೆ ತಾಯಂದಿರೇ.
ಹೌದು, ಇಷ್ಟೊಂದು ಅದ್ಭುತವಾದ ತಾಯಂದಿರ ಗುಣಗಾನವನ್ನು ಇಲ್ಲಿ ಮಾರುಸವರು ಇರಿಸಿ ಕೊನೆಯದಾಗಿ ಆ ಎರಡು ಪ್ಯಾರ ಎಷ್ಟು ಅದ್ಭುತವಾಗಿದೆ ಅಂದರೆ, ಹೌದು, ಈ ತಾಯಂದಿರು ತಮ್ಮ ಅವಸಾನದ ನಂತರವೂ ಈ ಜಗತ್ತನ್ನು ತೊರೆದು ಹೋದಾಗಲೂ ಸಹ ಆ ಬಹು ಎತ್ತರದ ಅನಂತತೆಯಿಂದ ಮಾತನಾಡುತ್ತಲೇ ಇರುತ್ತಾರೆ, ಆಶೀರ್ವಾದ ಮಾಡುತ್ತಲೇ ಇರುತ್ತಾರೆ. ಎಷ್ಟೊಂದು ಸದಾಕಾಲ ಈ ತಾಯಂದರು ಆ ತಮ್ಮ ಮಕ್ಕಳಲ್ಲಿ, ಅವರ ಅಂತರಂಗದಲ್ಲಿ, ಅವರ ಹೃದಯದಲ್ಲಿ ಸದಾಕಾಲ ನೆಲೆಸಿರುತ್ತಾರೆ ಅನ್ನುವಂತಹ ಅದ್ಭುತವಾದ ಮಾತುಗಳು ಇಲ್ಲಿವೆ. ನಿಜವಾಗಲೂ ಇದೊಂದು ಅದ್ಭುತವಾದ ಬರಹ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.